Adventure segment. So ಇಂಡಿಯಾದಲ್ಲಿ ಇತ್ತೀಚೆಗೆ ಬೂಮ್ ಆಗ್ತಿರುವಂತಹ ಒಂದು ಬೈಕ್ ನ ಸೆಗ್ಮೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. So four hundred C C segment ಅಲ್ಲಿ ಯಾವ್ದು ನಮಗೆ ಬೆಸ್ಟ್ ಬೈಕ್ ಅಂತ ಕೇಳಿದ್ರೆ ಯಾವಾಗಲೂ ಒಂದೇ ಹೆಸರು ಮಾತ್ರ ಟಾಪಲ್ಲಿ ಬರುತ್ತೆ, ಅದು ಬೇರೆ ಯಾವುದಲ್ಲ, ಕೆ ಟಿ ಎಂ ನ adventure three ninety. So ಇವತ್ತು ನಮ್ಮ ಜೊತೆ ಇದೆ ಈ ಒಂದು ವರ್ಷದ ಹೊಸ ಫೇಸ್ ಲಿಫ್ಟ್ ರೀತಿಯಾದಂತಹ ಚೇಂಜಸ್ ಇರುವಂತಹ ಅಡ್ವೆಂಚರ್ ನ K T M three ninety ಅನ್ನುವಂತಹ ಈ ಒಂದು ಬೈಕ್. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಬೈಕ್ ನ ಕಂಪ್ಲೀಟ್ ಆಗಿರುವಂತಹ ರಿವ್ಯೂನ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಕೆ ಟಿ ಎಂ ನ adventure three ninety first ಇನ್ ಯಾವಾಗ ಲಾಂಚ್ ಆಗಿತ್ತು ಆ ಒಂದು ಟೈಮಲ್ಲಿ ಒಂದಷ್ಟು ಫ್ಲಾ ಇತ್ತು ಅಂತ ಹೇಳಕ್ಕಾಗತ್ತೆ. ಯಾಕೆಂದ್ರೆ ಒಂದಷ್ಟು ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಕಮ್ಮಿ ಇತ್ತು. ಆ ಯಾಕೆಂದ್ರೆ ಅದು ಡ್ಯೂಕಿಂದ ಬಂದಂತ ಒಂದು ಪ್ಲಾಟ್ಫಾರ್ಮ್ ಆಗಿತ್ತು. ಸೊ ಹಾಗಾಗಿ ಅದರ ಒಂದು ಡ್ಯೂ ಸೀಟ್ ಹೈಟ್ ಆಗಿರ್ಬೋದು ಅಂಡ್ ಸಸ್ಪೆನ್ಷನ್ ಆಗಿರ್ಬೋದು ಅಂಡ್ ಅದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಆಗಿರ್ಬೋದು, ಸೊ ಅದಕ್ಕೆ ತಕ್ಕನಾಗಿತ್ತು. ಹಾಗಾಗಿ ಯಾವಾಗ್ಲೂ ಎಲ್ರದ್ದು ಕಂಪ್ಲೇಂಟ್ ಇದ್ದಿದ್ದು ಏನಂದ್ರೆ ಇದು ಸಸ್ಪೆನ್ಷನ್ ಸರಿ ಇಲ್ಲ, ಇಲ್ಲ ಇದ್ರ ಗ್ರೌಂಡ್ ಕ್ಲಿಯರೆನ್ಸ್ ಸಾಕಾಗಲ್ಲ, ಇಲ್ಲ ಇದ್ರ ಸೀಟ್ ಹೈಟ್ ಎಲ್ಲ ಸ್ವಲ್ಪ ಜಾಸ್ತಿ, ಆ ರೀತಿ ಎಲ್ಲ ಹೇಳ್ತಾ ಇದ್ರು. ಸೊ ಇವಾಗ ಕೆ ಟಿ ಎಂ ಅದ್ರ ಮೇಲೆ ತುಂಬಾ ವರ್ಕ್ ಮಾಡಿ ಹೊಸ ಒಂದು ಪ್ಲಾಟ್ಫಾರ್ಮ್ ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಈ ಒಂದು ಬೈಕಲ್ಲಿ ಅಲ್ಲಿದ್ದಂತಹ ಮೂರು ಸ್ಟಾರ್ಸ್ ಅಂತ ಏನ್ ಹೇಳ್ತೀವಿ, ಆ ಒಂದು ಮೂರು ನಕ್ಷತ್ರಗಳನ್ನ ಸರಿಯಾಗಿ ಜೋಡಿಸಿದ್ದಾರೆ. ಅಂದ್ರೆ ಸಸ್ಪೆನ್ಷನ್, ಸ್ಯಾಡಲ್ ಹೈಟ್, ಅದೇ ರೀತಿ ಗ್ರೌಂಡ್ ಕ್ಲಿಯರೆನ್ಸ್, ಇವು ಮೂರನ್ನು ಕೂಡ ಸರಿಯಾಗಿ ಜೋಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಆ ಹಾಗಾಗಿ ಈ ಒಂದು ಬೈಕಲ್ಲಿ ಅದೆಲ್ಲಾನು ಕೂಡ ಇಲ್ಲ, ಅದೆಲ್ಲಾನು ಕೂಡ ಅಂದ್ರೆ ಆ ರೀತಿಯಾದಂತ ಕೊರತೆಗಳು ಯಾವುದು ಇಲ್ಲ. ಒಂದಷ್ಟು ಎಕ್ಸ್ಟ್ರಾ ಫೀಚರ್ಸ್ ಕೂಡ ಆಡ್ ಮಾಡಿದ್ದಾರೆ. ಅಂಡ್ ನಾವು ಫಸ್ಟಿಗೆ ನಾವು ಫ್ರಂಟ್ ಇಂದ ನೋಡೋದಾದ್ರೆ ಈ ಒಂದು ಬೈಕ್ ತುಂಬಾ ಅಗ್ರೆಸಿವ್ ಅಂತ ಅನ್ಸುತ್ತೆ. ಸೊ ನಮ್ಮ ಯೂಶುವಲಿ ಇದ್ದಂತಹ ಒಂದು ವರ್ಟಿಕಲ್ ಶೇಪ್ ನ ಒಂದು ಡಿ ಆರ್ ಎಲ್ ಏನಿದೆ ಅದನ್ನ ಇಲ್ಲೂ ಕೂಡ ನೋಡ್ಬೋದು, ಬಟ್ ಅದನ್ನ ಬೇರೆ ರೀತಿ ಕೊಟ್ಟಿದ್ದಾರೆ. ಸೊ ಕೆ ಟಿ ಎಂ ಅಥವಾ ಅಡ್ವೆಂಚರ್ ನೋಡ್ಬೋದು ಅಂತ ಒಂದು ವಿಷಯ ಆಗಿತ್ತು. ಸೊ ನಮಗೆ ಇಲ್ಲಿ ಇದರ ಒಂದು ವರ್ಟಿಕಲ್ ಆಗಿರುವಂತಹ ಒಂದು ಡಿ ಆರ್ ಎಲ್ ನ ನೋಡ್ಬೋದು ನೀವು ಇಲ್ಲಿ, ಈ ಒಂದು ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನಮ್ ಡ್ಯೂಯಲ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. So L E D projector head lamp ಅದು. ಸೊ ತುಂಬಾನೇ ಒಳ್ಳೆ ಥ್ರೋ ಇದೆ ಅಂತ ಹೇಳ್ಬೋದು. ಅಂಡ್ ನಮಗೆ ಇದರ ಒಂದು ಡಿಸೈನ್ ಲ್ಯಾಂಗ್ವೇಜ್ ಅನ್ನು ನೋಡಿದಾಗ ನಮಗೆ ಡಕಾರ್ ಏನಿದೆ, ಡಕಾರ್ ರ್ಯಾಲಿ ಏನಿದೆ, ಇದರ ಒಂದು ಫೋರ್ ಫಿಫ್ಟಿ ಡಕಾರ್ ರ್ಯಾಲಿ ಆ ಒಂದು ಬೈಕ್ ಏನಿದೆ, ಸೊ ಆ ಒಂದು ಅಡ್ವೆಂಚರ್ ಬೈಕ್ ನ ನೋಡ್ದಂಗೆ ಆಗುತ್ತೆ. ಸೊ ಅದರಿಂದ ಇನ್ಸ್ಪೈರ್ ಆಗಿ ಆಗಿರುವಂತಹ ಡಿಸೈನ್ ಎಲಿಮೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಡ್ ಫ್ರೆಶ್ ಆಗಿ ಇದಕ್ಕೆ ಆಡ್ ಮಾಡಿರುವಂತಹ ವಿಷಯಗಳೇನಂದ್ರೆ ಇದರ ಒಂದು ಡಿಸೈನ್ ಆಗಿರ್ಬೋದು ಅಂಡ್ ಇದರ ಗ್ರಾಫಿಕ್ಸ್ ಆಗಿರ್ಬೋದು, ಇದು ಆಕ್ಚುಲಿ ತುಂಬಾ ತುಂಬಾ ಕ್ವಾಲಿಟಿ ಇರುವಂತ ಅದಕ್ಕೆ ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ ನಮಗೆ ಈ ಒಂದು ಫೆಂಡರ್ ಏನಿದೆ, ಸೊ ರೇಸ್ ಫೆಂಡರ್ ಏನಿದೆ, ಇದು ನಮ್ಗೆ ಆಡ್ ಮಾಡಿದ್ದಾರೆ. ಇದರ ಕ್ವಾಲಿಟಿ ಬಗ್ಗೆ ಮಾತಾಡ್ಲೇಬೇಕು. ಸೊ ತುಂಬಾನೇ ಸ್ಟ್ರಾಂಗ್ ಇದೆ, ನಾವು ನೋಡ್ಬೋದು, ಯಾವುದೇ ರೀತಿ ಏನು ಇದಾಗಲ್ಲ. ಅಂಡ್ ನಮಗೆ ಫ್ರಂಟ್ ಅಲ್ಲಿ ಮತ್ತೊಂದು ತುಂಬಾ ಚೆನ್ನಾಗಿರುವಂತ ವಿಷಯ ಏನು ಅಂದ್ರೆ ಇದೊಂದು ವಿಂಡ್ಶೀಲ್ಡ್. ಸೊ ಫಸ್ಟ್ ನೋಟದಲ್ಲಿ ನೋಡಿದ್ರೆ ಇದೇನು ಗಟ್ಟಿ ಇಲ್ವಾ ಅಂತ ಅನ್ಸುತ್ತೆ, ಬಟ್ ತುಂಬಾನೇ ಗಟ್ಟಿ ಇದೆ, ತುಂಬಾನೇ ಸ್ಟೇಬಲ್ ಆಗಿದೆ. ನೀವು ಎಷ್ಟೇ ಸ್ಪೀಡಲ್ಲಿ ಹೋದ್ರೂ ಕೂಡ ನಿಮಗೆ ಆ ಒಂದು ಏನ್ ಹೇಳಿ ಅಲ್ಲಾಡುವಂತ ವಿಷಯಗಳು ಏನು ಕೂಡ ಇದ್ರಲ್ಲಿ ಆಗಲ್ಲ. ಅಂಡ್ ಇದರ ಇನ್ನೊಂದು ಗಮನಿಸ್ಬೇಕಂತ ಅಂಶ ಏನು ಅಂದ್ರೆ ಇದರ ಒಂದು ಏರೋಡೈನಾಮಿಕ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಹೋಲ್ ಕೊಟ್ಟಿದ್ದಾರೆ. ಅಂಡ್ ಅದನ್ನ ಸ್ಟ್ರೈಟ್ ಆಗಿ ಕೊಡದೆ ಸ್ವಲ್ಪ ಮೇಲೆ ಕೊಟ್ಟಿದ್ದಾರೆ. ಹಾಗಾಗಿ ಏರ್ ಇಲ್ಲಿಂದ ಪಾಸ್ ಆಗುತ್ತೆ. ಹಾಗಾಗಿ ನಮ್ಮ ರೈಡ್ ಮಾಡುವಾಗ ನಮ್ಮ ಮುಖಕ್ಕೆ ಏರ್ ಹೊಡೆಯುವಂತ ಆ ಒಂದು ಯಾವುದೇ ಒಂದು ವಿಷಯಗಳು ಇದರಲ್ಲಿ ನಡೆಯಲ್ಲ.
ಸೊ ಅದೇ ರೀತಿ ನಮಗೆ ಫ್ರಂಟ್ ಅಲ್ಲಿ ಬೇರೆ ಏನ್ ಸಿಗುತ್ತೆ ಅಂದ್ರೆ ನಮಗೆ ಅಪೆಕ್ಸ್ ನ ಡಬ್ಲ್ಯೂ ಪಿ ಸಸ್ಪೆನ್ಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ತುಂಬಾನೇ ಒಳ್ಳೆ ಯು ಎಸ್ ಡಿ ಫೋಕ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಇಲ್ಲಿ ಅದನ್ನ ಕವರ್ ಮಾಡಿದ್ದಾರೆ, ಯಾವುದೇ ರೀತಿ ಮಡ್ ಆಗಲಿ ಅಥವಾ ಬೇರೆ ಮಣ್ಣುಗಳು ಹೋಗಿ ಅದು ಹಾಳಾಗದಿಲ್ಲ ಅಂತ ಇಲ್ಲಿ ಇದು ಮಾಡಿದ್ದಾರೆ. ಸೈಡ್ ಅಲ್ಲಿ ಒಂದು ರಿಫ್ಲೆಕ್ಟರ್ ನೋಡ್ಬೋದು. ಇನ್ನು ಈ ಒಂದು ಬೈಕ್ ನ ತುಂಬಾ ಹೈಲೈಟ್ ಆಗಿರುವಂತ ವಿಷಯ ಏನು ಅಂದ್ರೆ ಇದರ ಟೈರ್ಸ್. ಸೊ ನೋಡೋಕೆ ನಿಮಗೆ ನಾರ್ಮಲ್ ಟೈರ್ ತರ ಅನ್ಸಿದ್ರು ಕೂಡ ಇದು ಆಕ್ಚುಲಿ ಟ್ಯೂಬ್ಲೆಸ್ ಸ್ಪೋಕ್ ಟೈರ್ ಇದು. ಸೊ ಇದನ್ನು ಕೂಡ ಅಪ್ಡೇಟ್ ಮಾಡಿದ್ದಾರೆ. ಸೊ ತುಂಬಾ ಜನರದೊಂದು ಕಂಪ್ಲೇಂಟ್ ಇತ್ತು ಲಾಸ್ಟ್ ಅಡ್ವೆಂಚರ್ಗೆ ಅವರು ಇದ್ ಮಾಡಿದಾಗ, ಏನಂದ್ರೆ ಇದರಲ್ಲಿ ಬರೀ ನಿಮ್ಗೆ ಅಲಾಯ್ ವೀಲ್ಸ್ ಕೊಟ್ಟಿದ್ದೀರಾ, ಸೊ ಆಫ್ ರೋಡ್ ಎಲ್ಲ ಹೋದಾಗ ಅದೊಂಥರ ಇದೇನಾಗುತ್ತೆ ಅಂದ್ರೆ ಆಕ್ಷನ್ ಆಗುತ್ತೆ. ಬಟ್ ನಾವು ಅಲಾಯ್ ವೀಲ್ಸ್ ಅಲ್ಲಿ ಓಡಿಸಿದಾಗ ಏನಾಗುತ್ತೆ ಅಂದ್ರೆ ಆಫ್ ರೋಡ್ ಅಲ್ಲಿ ಒಂದು ದೊಡ್ಡ ಜಂಪ್ ಅಥವಾ ಏನೋ ದೊಡ್ಡದೊಂದು ಎಫೆಕ್ಟ್ ಅಥವಾ ಅದಕ್ಕೊಂದು ಇದು ತಾಗ್ದಾಗ ಪ್ರೆಷರ್ ಬಿದ್ದಾಗ ಅದು ಸ್ವಲ್ಪ ಬೆಂಡ್ ಆಗುತ್ತೆ, ಒಂದ್ಸಲ ಕಟ್ ಆಗುತ್ತೆ, ಆ ರೀತಿ ಎಲ್ಲ ಇತ್ತು. ಬಟ್ ಈಗ ಅದನ್ನೆಲ್ಲ ತೆಗ್ದಿದ್ದಾರೆ. ಆದ್ರೆ ಕಟ್ ಆಗಿರುವಂತ ಉದಾಹರಣೆಗಳೇನು ಇಲ್ಲ, ಬಟ್ ಬೆಂಡ್ ಆಗೋದಂತ ಪಕ್ಕ. ಹಾಗಾಗಿ ತುಂಬಾ ಜನ ಆ ಏನ್ ಹೇಳಿ ಆ ರೀತಿಯಾದಂತಹ ಒಂದು ಮ್ಯಾಗ್ ವೀಲ್ ಇದ್ರೆ, ಅಲಾಯ್ ವೀಲ್ ಇದ್ರೆ ಅದರಲ್ಲಿ ಆಫ್ ರೋಡ್ ಹೋಗೋ ಅಷ್ಟೊಂದು ಸೂಟಬಲ್ ಅಲ್ಲ ಅಂತ ಹೇಳ್ತಾರೆ. ಸೊ ಅದೆಲ್ಲಾನು ಕೂಡ ಇದರಲ್ಲಿ ತೆಗ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಈಗ ನಮಗೆ ಈ ಒಂದು ಬೈಕ್ ಅಲ್ಲಿ ಆ ಈ ರೀತಿಯಾದಂತಹ ಸ್ಪೋಕ್ ವಿತ್ ಟ್ಯೂಬ್ಲೆಸ್ ಟೈರ್ ನಮಗೆ ಸಿಗ್ತಾ ಇದೆ ಎರಡೂ ಕಡೆ ಕೂಡ. ಅದು ತುಂಬಾ ಒಳ್ಳೆ ವಿಷಯ. ಇನ್ನೊಂದು ವಿಷಯ ಏನಂದ್ರೆ ಕಳೆದ ಸಾರಿ ಅಡ್ವೆಂಚರ್ ಚೇಂಜ್ ಮಾಡಿದ್ರೆ ಅಂದ್ರೆ ಟೈರ್ ಸೈಜ್. ಫ್ರಂಟ್ ಅಲ್ಲಿ ನಮಗೆ ಟ್ವೆಂಟಿ ಒನ್ ಇಂಚಿನ ಟೈರ್ ಅಂಡ್ ರಿಯರ್ ಅಲ್ಲಿ ನಮಗೆ ಸೆವೆಂಟೀನ್ ಇಂಚಿನ ಟೈರ್ ನ ಕೂಡ ಅವ್ರು ಕೊಟ್ಟಿದ್ದಾರೆ. ಸೊ ಇನ್ನು ಈ ಒಂದು ಬೈಕ್ ನ ಸೈಡ್ ಅಲ್ಲಿ ಬರೋಣ. ಸೈಡ್ ಅಲ್ಲಿ ಬಂದಾಗ ಮಾತಾಡೋಕೆ ತುಂಬಾ ಇದೆ. ಮೊದಲನೇ ವಿಷಯ ಏನು ಅಂದ್ರೆ ಇದರೊಂದು ಗ್ರಾಫಿಕ್ಸ್. ಸೊ ನಮಗೆ ತುಂಬಾ ಹೊಸ ಒಂದು ಡಿಸೈನ್ ಆಗಿರುವಂತಹ ಬಾಡಿ ಪ್ಯಾನಲ್ಸ್ ನ ಕೊಟ್ಟಿದ್ದಾರೆ. ಈ ಒಂದು ಬಾಡಿ ಪ್ಯಾನಲ್ಸ್ ನ ತುಂಬಾ ಸ್ಪೆಷಲ್ ಆಗಿರುವಂತಹ ವಿಷಯ ಏನು ಅಂದ್ರೆ ಈ ಒಂದು ಬಾಡಿ ಪ್ಯಾನಲ್ಸ್ ಇದೆಯಲ್ಲ, ಈ ಒಂದು ಗ್ರಾಫಿಕ್ಸ್ ಇದೆಯಲ್ಲ, ಇದು ಆಕ್ಚುಲಿ ಪಿಗ್ಮೆಂಟೆಡ್ ಬಾಡಿ ಪ್ಯಾನಲ್ ಇದು. ಅಂದ್ರೆ ಇದು ಇನ್ ಕೇಸ್ ಫ್ರಂಟ್ ಅಲ್ಲಿ ನಾವು ಸ್ಕ್ರಾಚ್ ಆದ್ರೂ ಕೂಡ, ಈಗ ನೀವೇನಾದ್ರು ಬಿದ್ದು ಈ ವೈಟ್ ಪ್ಲೇಸ್ ಅಲ್ಲಿ ಸ್ಕ್ರಾಚ್ ಆಯ್ತು ಅಂತ ಇಟ್ಕೊಳ್ಳಿ, ಅಲ್ಲಿ ಯೂಶುವಲಿ ಏನಾಗುತ್ತೆ ಅಂದ್ರೆ ಬ್ಲಾಕ್ ಕಲರ್ ಕಾಣಕ್ ಶುರು ಆಗುತ್ತೆ. ಒಂದು ವೈಟ್ ಹೋದ್ರೆ ಇಲ್ಲ ರೆಡ್ ಹೋದ್ರೆ ಒಂದು ಬ್ಲಾಕ್ ಕಲರ್ ಕಾಣಕ್ ಶುರು ಆಗುತ್ತೆ ಒಳಗಡೆಯಿಂದ ಸ್ಕ್ರಾಚ್ ಆಗಿರೋದು. ಬಟ್ ಇದ್ರಲ್ಲಿ ಹಂಗಲ್ಲ, ಇಲ್ಲಿ ನೀವು ಆಕ್ಚುಲಿ ಇದನ್ನ ಸ್ಕ್ರಾಚ್ ಮಾಡಿದ್ರು ಕೂಡ ಅಲ್ಲಿ ಒಳಗೂ ವೈಟೇ ಇರುತ್ತೆ. ಸೊ ಆ ರೀತಿಯಾಗಿ ಪಿಗ್ಮೆಂಟೆಡ್ ಬಾಡಿ ಪ್ಯಾನಲ್ ಅಂತ ಒಂದು ಹೊಸ ಒಂದು ವಿಷಯನ ಇದ್ರಲ್ಲಿ ಅವ್ರು ಆಡ್ ಮಾಡಿದ್ದಾರೆ. ಅಗೈನ್ ತುಂಬಾ ಒಳ್ಳೆ ವಿಷಯ. ಯಾಕಂದ್ರೆ ಇನ್ನೇನ ಇಲ್ಲೇನೋ ಸ್ಕ್ರಾಚ್ ಆಯ್ತು ಅಂದ್ರೆ ಇಲ್ಲಿ ಇದೇ ಈ ಕಲರೇ ಇರುತ್ತೆ, ಬ್ಲಾಕ್ ಇರಲ್ಲ ಅಲ್ಲಿ. ಅದು ತುಂಬಾ welcome ಮಾಡುವಂತ ವಿಷಯ. ಅಂಡ್ ಸೈಡ್ ಅಲ್ಲಿ ನಮಗೆ ಎಂಜಿನ್ ನೋಡ್ಬೋದು. ಎಂಜಿನ್ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಅಂಡ್ ಇನ್ನು ಸೈಡಿಗೆ ಬಂದ ನಮಗೆ ಹೇಳುವಂತ ವಿಷಯ ಅಂದ್ರೆ ಇದರ ಸೀಟ್. ಸೀಟ್ ಅಂತೂ ತುಂಬಾ ಕುಷನಿಂಗ್ ಆಗಿದೆ. ಆ ನಾವಿಲ್ಲಿ ನೋಡ್ಬೋದು, ಇಬ್ರು ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಹಿಂದ್ಗಡೆ ನಾವು ಬಾಕ್ಸ್ ಎಲ್ಲ ಇಟ್ಕೊಂಡು ನಮಗೆ ಬೇಕಾದಂತ ಲಗೇಜ್ ಎಲ್ಲ ಕಟ್ಕೊಂಡು ಹೋಗ್ಬೋದು. ಸೊ ರೈಡರ್ ಓರಿಯೆಂಟೆಡ್ ಆಗಿ ಮಾಡಿರುವಂತ ಬೈಕ್ ಆದ್ರೂ ಕೂಡ ಹಿಂದ್ಗಡೆ ತುಂಬಾ ಒಳ್ಳೆ ಕುಷನಿಂಗ್ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಇದರ ಸೀಟ್ ಹೈಟ್ ನ ಕೂಡ ಕಮ್ಮಿ ಮಾಡಿದ್ದಾರೆ. ಇದರಲ್ಲಿ ಏಟ್ ತರ್ಟಿ ಎಂ ಎಂ ಇದೆ. ನಮಗೆ ಲಾಸ್ಟ್ ಇದರಲ್ಲಿ ಏಟ್ ಫಿಫ್ಟಿ ಎಂ ಎಂ ಏನೋ ಸಿಗ್ತಾ ಇತ್ತು ಅಡ್ವೆಂಚರ್ ಅಲ್ಲಿ, ಬಟ್ ಇದರಲ್ಲಿ ಏಟ್ ತರ್ಟಿ ಎಂ ಎಂ ಇದೆ. ಸೊ ಇನ್ನು ಈ ಸೈಡ್ ಅಲ್ಲಿ ನಮಗೆ ಇನ್ನೊಂದು ವಿಷಯ ಮಿಸ್ಸಿಂಗ್ ಅಂತ ಅನ್ಸುತ್ತೆ. ಇಲ್ಲಿ ಇಂತಲ್ಲಿ ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಸಿಯಲ್ಲ, ಅದು ಬೇರೆ ಏನೋ ಅಲ್ಲ, ಇದರ ಒಂದು ಎಕ್ಸಾಸ್ಟ್. ಸೊ ಎಕ್ಸಾಸ್ಟ್ ಬಗ್ಗೆ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡ್ಬೇಕು. ಯಾಕಂದ್ರೆ ನಾವು ಕೇಳಿದ್ವಿ ಯಾಕೆ ಈ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ನ ಇಟ್ಟಿದ್ದೀರಾ ಅಂತ. ಆಕ್ಚುಲಿ ನಮಗೆ ಇದ್ರಲ್ಲಿ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಸಿಗುತ್ತೆ, ಅಂದ್ರೆ ನಮಗೆ ಇಲ್ಲಿ ಕೆಳಗೆ ಎಕ್ಸಾಸ್ಟ್ ಸಿಗುತ್ತೆ. ಸೊ ಯೂಶುವಲಿ ಇದೊಂದು ಅಡ್ವೆಂಚರ್ ಬೈಕ್ ಇದು, ತುಂಬಾ ಕಡೆ ಹೋಗ್ತಾ ಇರ್ತೀವಿ, ನೀರು ವಾಟರ್ ರೈಡಿಂಗ್ ಎಲ್ಲ ಇರುತ್ತೆ. ಅಂತ ಟೈಮಲ್ಲಿ ಅಪ್ಸೆಪ್ಟ್ ಆಗಿರುವಂತಹ ಒಂದು ಎಕ್ಸಾಸ್ಟ್ ಇದ್ರೆ ಒಳ್ಳೇದು, ಯಾಕಂದ್ರೆ ಒಳಗಡೆ ನೀರು ಹೋಗಲ್ಲ. ಈ ರೀತಿ ಇದ್ದಾಗ ಒಳಗಡೆ ನೀರು ಹೋಗಿ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಏನಾಗುತ್ತೆ ಅಂತ ನಾವು ಕೇಳಿದಾಗ ಅವ್ರು ಹೇಳಿರೋದಂದ್ರೆ ತುಂಬಾ ನಾವು ರಿಸರ್ಚ್ ಮಾಡಿದೀವಿ, ರಿಸರ್ಚ್ ಮಾಡಿ ತುಂಬಾನೇ ಎಲ್ಲ ಇದ್ ಮಾಡ್ಕೊಂಡ್ಮೇಲೆ ಈ ರೀತಿಯಾದಂಥ ಒಂದು ಡಿಸೈನ್ ಎಲಿಮೆಂಟ್ ನಾವು ಇದಕ್ಕೆ ಆಡ್ ಮಾಡಿರೋದು. ಸೊ ಹಾಗಾಗಿ ನೀವು ನೀರಲ್ಲಿ ಒಂದ್ ನಿಮಿಷ, ಎರಡು ನಿಮಿಷ, ಐದು ನಿಮಿಷ ಎಲ್ಲ ನಿಂತ್ರು ಕೂಡ ಏನಾಗಲ್ಲ, ಯಾಕಂದ್ರೆ ಸ್ಟಾರ್ಟ್ ಆಗೊಂಡು ಬರುತ್ತೆ, ನೀರೇನು ಒಳಗೋಗಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಂಡ್ ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅಂಡ್ ಇನ್ನೊಂದೇನಂದ್ರೆ ನಂಗೆ ಲುಕ್ ವೈಸ್ ಆಕ್ಚುಲಿ ಅಪ್ಸೆಪ್ಟ್ ಇದ್ರೆ ತುಂಬಾ ಚೆನ್ನಾಗಿತ್ತು. ಸೊ ಹೊರಗಡೆ ವಿದೇಶದಲ್ಲಿ ಇದಕ್ಕೆ ಅಪ್ಸೆಪ್ಟ್ ಆಗಿರುವಂತಹ ಒಂದು ಎಕ್ಸಾಸ್ಟ್ ನ ಕೊಟ್ಟಿದ್ದಾರೆ, ಅಂದ್ರೆ ಎಕ್ಸ್ಟ್ರಾ ಕಿಟ್ ಆಗಿ ಕೊಟ್ಟಿದ್ದಾರೆ. ಅಂಡ್ ನಮ್ಮಲ್ಲೂ ಕೂಡ ಬೇಕಾದ್ರೆ ತುಂಬಾ ಡಿಮ್ಯಾಂಡ್ ಇದ್ರೆ ಅದನ್ನ ತರ್ಬೋದು ಅಂತ ಅವ್ರು ಹೇಳಿದ್ರು. ಇನ್ನು ಇದ್ರ ಒಂದು ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ರಿಯರ್ ಅಲ್ಲಿ ನಮಗೆ two nought five M M ನ ಒಂದು ಟ್ರಾವೆಲ್ ಇರುವಂತಹ ಒಂದು ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಅಂಡ್ ಅಗೈನ್ ನಾವು ಅದನ್ನ ತುಂಬಾ ಒಂದು ಸೆಟ್ ಅಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಅದೇ ರೀತಿ ಸ್ವಲ್ಪ ಹಿಂದಕ್ಕೆ ಬಂದಾಗ ನಮಗೆ ಹದಿನೇಳು ಇಂಚಿನ ಒಂದು ಟೈರ್ ಸಿಗುತ್ತೆ. ಸೊ ನಾವು ತುಂಬಾ ಒಂದು ಒಳ್ಳೆ ಸ್ಟೇಬ್ ಸ್ಟೇಬಲ್ ಆಗಿ ಓಡಿಸೋದಕ್ಕೆ ಸ್ಟೆಬಿಲಿಟಿಗೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಇನ್ನೊಂದು ವಿಷಯ ಏನಂದ್ರೆ ನಮಗೆ ಲಾಸ್ಟ್ ಟೈಮ್ ನಾವು ಒಂದು ಅಡ್ವೆಂಚರ್ಗೆ ಹೋಲಿಸಿದ್ರೆ ಹಿಂದ್ಗಡೆ ಪ್ರೊಫೈಲ್ ತುಂಬಾ ಸಣ್ಣದು ಅನ್ಸುತ್ತೆ, ಬಟ್ ತುಂಬಾನೇ ಚೆನ್ನಾಗಿದೆ. ಸೊ ನಮಗೆ ಇಲ್ಲೊಂದು ಟೈಲ್ ಲ್ಯಾಂಪ್ ಸಿಗುತ್ತೆ ಅಂಡ್ ಇಲ್ಲಿ ಇಂಡಿಕೇಟರ್ ಸಿಗುತ್ತೆ. ಇದಿಷ್ಟು ಇದರ ಒಂದು ಡಿಸೈನ್ ಎಲಿಮೆಂಟ್ ಬಗ್ಗೆ. ಅಂಡ್ ಇನ್ನಿದ್ರ ಕೂತು ಒಂದಷ್ಟು ವಿಷಯನ ಆಡ್ ಮಾಡಿದ್ದಾರೆ, ಅದು ಏನು ಅಂತ ಹೇಳ್ತೀನಿ. ಸೊ ನಾನು ಅವಾಗಲೇ ಹೇಳಿದ್ನಲ್ಲ, ಮೂರು ವಿಷಯಗಳನ್ನ, ಮೂರು ಸ್ಟಾರ್ಸ್ ಅನ್ನ ಅವರು ಇದರಲ್ಲಿ ಸರಿ ಮಾಡಿದ್ದಾರೆ ಅಂತೆ. ಒಂದು saddle height, ground clearance, suspension. So ಇದು ಸೀಟ್ ಹೈಟ್ ಬಗ್ಗೆ ಅಂದ್ರೆ ಸ್ಯಾಡಲ್ ಹೈಟ್ ಬಗ್ಗೆ ಮಾತಾಡೋಣ. ಸೊ ಆಕ್ಚುಲಿ ಲಾಸ್ಟ್ ಜನರೇಷನ್ ನ ಒಂದು ಎ ಡಿ ವಿಲಿ ಸ್ವಲ್ಪ ಜಾಸ್ತಿ ಸೀಟ್ ಹೈಟ್ ಇತ್ತು, ಯಾಕೆಂದ್ರೆ ಅದು ಡ್ಯೂಕಿನ ಪ್ಲಾಟ್ಫಾರ್ಮ್ ಅಲ್ಲಿ ಆಗಿರುವಂತದ್ದು. ಸೊ ಹಾಗಾಗಿ ಅದೇ ಸೀಟ್ ಹೈಟ್ ಇತ್ತು. ತುಂಬಾ ಜನರು ಕಂಪ್ಲೇಂಟ್ ಆಗಿತ್ತು ಏನಂದ್ರೆ ಟ್ರಾಫಿಕ್ ಅಲ್ಲೆಲ್ಲ ಅದು ಓಡ್ಸಕ್ಕಾಗಲ್ಲ, ನಮಗೆ ಆವರೇಜ್ ಒಂದು ಇಂಡಿಯನ್ಗೆ ಅದನ್ನೆಲ್ಲ ಓಡ್ಸಕ್ಕಾಗಲ್ಲ, ಕಾಲ್ ಸಿಗಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅವ್ರು ಅದನ್ನ ಇಲ್ಲಿ ಸರಿ ಮಾಡಿದ್ದಾರೆ. ಡೈರೆಕ್ಟ್ ಆಗಿ ಏಟ್ ಫಿಫ್ಟಿ ಫೈವ್ ಇಂದ ಅಥವಾ ಏಟ್ ಫಿಫ್ಟಿ ಅಥವಾ ಏಟ್ ಫಿಫ್ಟಿ ಫೈವ್ ಇಂದ ನೇರವಾಗಿ ಏಟ್ ತರ್ಟಿ ಎಂ ಎಂ ತಂದಿದ್ದಾರೆ. ಅಂಡ್ ಇನ್ನು ಇದರ ಇನ್ನೊಂದು ವೇರಿಯಂಟ್ ಇದೆ ತ್ರೀ ನೈಂಟಿ ಎಕ್ಸ್ ಅಂತ, ಅದರಲ್ಲಿ ಇನ್ನೂ ಐದು ಎಂ ಎಂ ಕಮ್ಮಿ ಮಾಡಿ ಏಟ್ ಟ್ವೆಂಟಿ ಫೈವ್ ಎಂ ಎಂ ತಂದಿದ್ದಾರೆ. ಸೊ ಹಾಗಾಗಿ ಈ ಒಂದು ಏಟ್ ತರ್ಟಿ ಎಂ ಎಂ ಏನಿದೆ ಇದೊಂದು ಆವರೇಜ್ ಇಂಡಿಯನ್ ಹೈಟಿಗೆ ಒಳ್ಳೆ ಒಂದು ಸೀಟ್ ಹೈಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಎರಡು ಕಾಲ್ ಕೂಡ ನಮ್ಗೆ ಈಸಿಯಾಗಿ ಸಿಗುತ್ತೆ. ಅಂಡ್ ಇನ್ನೊಂದು ವಿಷಯ ಏನಂದ್ರೆ ಇಲ್ಲಿ ಮಿಡ್ ಅಲ್ಲಿ ಮಿಡ್ ಪ್ರೊಫೈಲ್ ನಮಗೆ ತುಂಬಾ ನ್ಯಾರೋ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಗ್ಲ ಮಾಡಿ ಕೂತ್ರೆ ನಮಗೆ ಕಾಲ್ ಇನ್ನೂ ಕೂಡ ಸಿಗಲ್ಲ. ಬಟ್ ಈ ನ್ಯಾರೋ ಇರೋದ್ರಿಂದ ಆರಾಮಾಗಿ ನಾವ್ ಇದನ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಆ ಸೀಟ್ ಹೈಟ್ ಕೂಡ ಅಂತ ದೊಡ್ಡ ಇಶ್ಯೂ ಅಂತ ಅನ್ಸಲ್ಲ, ಯಾಕಂದ್ರೆ ಇದರಲ್ಲಿ ಸೀಟ್ ಹೈಟ್ ಇಶ್ಯೂನೇ ಅಲ್ಲ. ಸೊ ಇನ್ನು ಇದರ ಒಂದು ಹ್ಯಾಂಡಲ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ವೈಡ್ ಆಗಿರುವಂತ ಒಂದು ಹ್ಯಾಂಡಲ್ ಬಾರ್ ನ ಕೊಟ್ಟಿದ್ದಾರೆ. ಅಂಡ್ ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಒಳ್ಳೆ ಸ್ವಿಚ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಕ್ರೂಸ್ ಕಂಟ್ರೋಲ್ ಸ್ವಿಚ್ ಆಗಿರ್ಬೋದು, ಕ್ರೂಸ್ ಕಂಟ್ರೋಲ್ ಎಲ್ಲ ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ, ಅದು ನಾನು ಫೀಚರ್ ಅಲ್ಲಿ ಹೇಳ್ತೀನಿ. ಅಂಡ್ ಸ್ವಿಚ್ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾ ಪ್ರೀಮಿಯಂ ಅನ್ಸುತ್ತೆ ನಮಗೆ. ಅಂಡ್ ನಮ್ಗೆ ರೈಟ್ ಅಲ್ಲಿ ಆಗಿರ್ಬೋದು, ನಮಗೆ ಈ ಒಂದು engine kill and on button ಆಗಿರ್ಬೋದು ಅಥವಾ ಇಗ್ನಿಷನ್ ನ ಬಟನ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇನ್ನು ಇದೊಂದು ಡಿಸ್ಪ್ಲೇ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡ್ಬೇಕು, ಯಾಕಂದ್ರೆ ಲಾಸ್ಟ್ ಜನರೇಷನ್ ಇದ್ದಂತಹ ಇಲ್ಲದೆ ಇದ್ದಂತಹ ಒಂದಷ್ಟು ಫೀಚರ್ ಆಡ್ ಮಾಡಿದ್ದಾರೆ. ಮೊದಲನೇದಾಗಿ ಐದು ಇಂಚಿನ T F T display, bonded T F T display ಅಂತ ಹೇಳ್ಬೋದು. ಇದನ್ನ ಬಾಂಡೆಡ್ ಸ್ಕ್ರೀನ್ ಅಂತ ಹೇಳ್ತಾರೆ, ಯಾಕಂದ್ರೆ ತುಂಬಾ ಕಾಂಟ್ರಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಡೈರೆಕ್ಟ್ ಸನ್ಲೈಟ್ ಅಲ್ಲೂ ಕೂಡ ನಮಗೆ ಒಂದು ಒಳ್ಳೆ ವ್ಯೂ ಕೊಡುತ್ತೆ. ಇರುವಂತ ಇನ್ಫಾರ್ಮೇಶನ್ಸ್ ಎಲ್ಲ ತುಂಬಾ ಚೆನ್ನಾಗಿ ನಮಗೆ ನೀಟಾಗಿ ನೋಡೋಕ್ಕಾಗುತ್ತೆ. ಅದೊಂದು ವಿಷಯ. ಇನ್ನೊಂದು ಏನಂದ್ರೆ ಇದರಲ್ಲಿ ಎಕ್ಸ್ಟ್ರಾ ಫೀಚರ್ಸ್ ನೆಲ್ಲ ಆಡ್ ಮಾಡಿದ್ದಾರೆ. ಒಂದು ಬ್ಲೂಟೂತ್ ಆಗಿರ್ಬೋದು, ಬ್ಲೂಟೂತ್ ನಮಗೆ ಅದರಲ್ಲೂ ಕೂಡ ಇತ್ತು, ಮ್ಯೂಸಿಕ್ ಕಂಟ್ರೋಲ್ಸ್ ಎಲ್ಲ ಅದರಲ್ಲೂ ಇತ್ತು, ಕಾಲ್ ನ ಫೀಚರ್ ಕೂಡ ಅದರಲ್ಲೂ ಇತ್ತು. ಅದ್ರಲ್ಲಿ ನಮಗೆ ಅಂದ್ರೆ ಲಾಸ್ಟ್ ಜನರೇಷನ್ ನಮಗೆ ಅದನ್ನ ಒಂದು ರಿಸೀವ್ ಮಾಡ್ಬೋದು, ಇಲ್ಲ ಕಟ್ ಮಾಡ್ಬೋದು, ಆ ರೀತಿ ಇತ್ತು. ಬಟ್ ಇದರಲ್ಲಿ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಾವು ನಮ್ಮ ಒಂದು ಅಲೋ ಕೊಟ್ರೆ, ಪರ್ಮಿಷನ್ ಅಲೋ ಕೊಟ್ರೆ ನಮಗೆ ನಮ್ಮ ಫೋನ್ ಇರುವಂತಹ ಕಾಲ್ ಡೀಟೇಲ್ಸ್ ಆಗಿರ್ಬೋದು, ಫೇವ್ರೇಟ್ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಅಂಡ್ ಅದೆಲ್ಲ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಈ ಒಂದು ಡಿಸ್ಪ್ಲೇ ಇಂದನೇ ನಾವು ಡೈರೆಕ್ಟ್ ಕಾಲ್ ಕೂಡ ಮಾಡ್ಬೋದು. ಹಾಗಾಗಿ ನೀವು ಎಲ್ಲೋ ಒಂದ್ ಕಡೆ ಹೋಗ್ತಿರೋ ಒಂದು ಕಾಲ್ ಬಂದು ಮಿಸ್ ಕಾಲ್ ಆಗಿ ಅದು ಕಟ್ ಆಯ್ತು ಅಂತ ಇಟ್ಕೊಳ್ಳಿ, ನೀವು ಜಸ್ಟ್ ಗಾಡಿ ನಿಲ್ಲಿಸಿ ಜಸ್ಟ್ ನೀವು ಇಲ್ಲೇ ನೋಡ್ಬೋದು, ಫೋನ್ ತೆಗಿಬೇಕು ಅಂತಿಲ್ಲ. ಅಂಡ್ ಅದಿದ್ರ ಮತ್ತೊಂದು ಒಳ್ಳೆ ಫೀಚರ್, ಯಾಕಂದ್ರೆ ಅಲ್ಲಿರುವಂತಹ ಕಾಂಟ್ಯಾಕ್ಟ್ಸ್, ಆ ಒಂದು ಕಾಲ್ ಡೀಟೇಲ್ಸ್ ಎಲ್ಲ ನಮಗೆ ಇದರಲ್ಲೇ ಸಿಗುತ್ತೆ. ಅಂಡ್ ಇಲ್ಲಿಂದಾನೇ ನಾವು ಕಾಲ್ ಕೂಡ ಮಾಡ್ಬೋದು.
ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಡಿಸ್ಪ್ಲೇ ಆಯ್ತು. ಅಂಡ್ ನಮಗೆ ತುಂಬಾ welcome ಆಗುವಂತ ಫೀಚರ್ ಏನಂದ್ರೆ ಇದರ ಒಂದು ಕ್ರೂಸ್ ಕಂಟ್ರೋಲ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಸಿಗ್ತಾ ಇದೆ. ಸೊ ನಾವು ಲಾಂಗ್ ಎಲ್ಲ ಯೂಶುವಲಿ ಇಂಥ ಎ ಡಿ ಬೈಕ್ ಇಟ್ಕೊಂಡು ನಾವು ಲಾಂಗ್ ಹೋಗ್ತೀವಿ. ಸೊ ಲಾಂಗ್ ಎಲ್ಲ ಹೋದಾಗ ನಮಗೆ ಈ ಕ್ರೂಸ್ ಕಂಟ್ರೋಲ್ ಒಂದು ಮಿನಿಮಮ್ ಫಾರ್ಟಿ ಕಿಲೋಮೀಟರ್ ಸ್ಪೀಡ್ ಇರಬೇಕು. ಅದನ್ನ ಸೆಟ್ ಮಾಡ್ಬಿಟ್ರೆ ಎಷ್ಟು ಕಿಲೋಮೀಟರ್ ಕೂಡ ಸೆಟ್ ಮಾಡ್ಬೋದು. ಸೊ ಆ ಒಂದು ಕ್ರೂಸ್ ಕಂಟ್ರೋಲ್ ನ ಸೆಟ್ ಮಾಡ್ಬಿಟ್ರೆ ನಾವು ಆ ಒಂದು ಸ್ಪೀಡಲ್ಲೇ ಹೋಗ್ತಾ ಇರುತ್ತೆ. ನಾವು ಎಕ್ಸಲೇಟರ್ ಕೊಡ್ಬೇಕು ಅಂತಿಲ್ಲ, ಜಸ್ಟ್ ರೆಸ್ಟ್ ಮಾಡ್ಬೋದು ನೀವು, ಇಲ್ಲ ಜಸ್ಟ್ ಅದನ್ನ ಹಂಗೆ ಇಟ್ಕೊಂಡಿರ್ಬೋದು, ಯಾವುದೇ ರೀತಿ ಎಕ್ಸಲೇಟರ್ ಕೊಡ್ತಾನೆ ಇರಬೇಕು ಅಂತಿಲ್ಲ. ಬಟ್ ನಾವು ಸೆಟ್ ಮಾಡುವಂತ ಸ್ಪೀಡಲ್ಲಿ ತುಂಬಾ ಈಸಿಯಾಗಿ ಕ್ರೂಸ್ ಆಗ್ತಾ ಹೋಗುತ್ತೆ. ಸೊ ಅದು ನಮ್ಮ ಕ್ರೂಸ್ ಕಂಟ್ರೋಲ್ ಇದ್ರಲ್ಲಿ ಕೊಟ್ಟಿದ್ದಾರೆ, ತುಂಬಾ ಒಳ್ಳೆ ವಿಷಯ. ಸೊ ಮೈನ್ಲಿ ಹೇಳ್ಬೇಕಂದ್ರೆ ಇದು ಟೂರು ಮಾಡ್ಬೋದು ನೀವು, ಬಟ್ ಆಫ್ ರೋಡ್ ಓರಿಯೆಂಟೆಡ್ ಆಗಿ ಮಾಡಿರುವಂತದ್ದು. ಬಟ್ ಇದ್ರ ಇನ್ನೊಂದಿದೆ, ಎಂಡ್ಯೂರೋ ಅಂತ ಒಂದು ಆರ್ ಇದೆ. ಸೊ ಎಂಡ್ಯೂರೋ ಆರ್ ಅಂತ ಒಂದು ಬೈಕ್ ಇದೆ, ಅದು ಆಕ್ಚುಲಿ ಕಂಪ್ಲೀಟ್ ಆಗಿ ಆಫ್ ರೋಡಿಗೆ ಅಂತಾನೆ ಮಾಡಿರುವಂತದ್ದು. ಸೊ ಇದು ಇದರ ಒಂದು ಮೈನ್ ಆಗಿರೋ ವಿಷಯ. ಇನ್ನು ಇದ್ರಲ್ಲಿ ನಮಗೆ ಮೂರು ರೈಡಿಂಗ್ ಮೋಡ್ ಸಿಗುತ್ತೆ ನಮಗೆ ಇದರಲ್ಲಿ. ಸೊ ರೈಡಿಂಗ್ ಮೋಡ್ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಇದರಲ್ಲಿ ಸ್ಟ್ರೀಟ್ ಸ್ಟ್ರೀಟ್ ಅಂತ ಸಿಗುತ್ತೆ, ಅಂಡ್ ರೈನ್ ಅಂತ ಸಿಗುತ್ತೆ, ಅಂಡ್ ಇನ್ನೊಂದು ಆಫ್ ರೋಡ್ ಅಂತ ಸಿಗುತ್ತೆ. ಸೊ ಆಫ್ ರೋಡ್ ಅಲ್ಲಿ ನಿಮಗೆ ಹೈಯೆಸ್ಟ್ ಥ್ರಾಟಲ್ ಇರುತ್ತೆ, ಅಂದ್ರೆ ಥ್ರಾಟಲ್ ರೆಸ್ಪಾನ್ಸ್ ಇರುತ್ತೆ. ಸಿಕ್ಕಾಪಟ್ಟೆ ಕಸ್ಟಮೈಸ್ ಮಾಡ್ಬೋದು, ನಮಗೆ ಬೇಕಾದಂತ ರೀತಿಯಲ್ಲಿ ಈ ಒಂದು ಬೈಕ್ ನ ಪರ್ಫಾರ್ಮೆನ್ಸ್ ನಾವು ಕಸ್ಟಮೈಸ್ ಮಾಡ್ಬೋದು. ಅದು ಇದರ ಮತ್ತೊಂದು ದೊಡ್ಡ ವಿಷಯ. ಸೊ ಇನ್ನೊಂದು ಏನಾಗುತ್ತೆ ಅಂದ್ರೆ ನಾವು ಯೂಶಲಿ ಒಂದು ಆಫ್ ರೋಡ್ ಬೈಕ್ ನ ತಗೊಳ್ಳೋಗಿಲ್ಲ, ಅಡ್ವೆಂಚರ್ ಬೈಕ್ ನ ತಗೊಳ್ಳೋವಾಗ ತುಂಬಾ ಆಕ್ಸೆಸರೀಸ್ ಎಲ್ಲ ಆಡ್ ಮಾಡ್ಬೇಕಾಗುತ್ತೆ. ಬಟ್ ಇದ್ರಲ್ಲಿ ಒಂದಷ್ಟು ವಿಷಯನ ಅವರೇ ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ನಮಗೆ ಇಲ್ಲಿರುವಂತಹ ನಕಲ್ ಗಾರ್ಡ್ ಆಗಿರ್ಬೋದು, ಇದನ್ನ ಸ್ಟ್ಯಾಂಡರ್ಡ್ ಆಗಿ ಕೊಡ್ತಾರೆ. ಯಾಕಂದ್ರೆ ಒಂದು ಅಡ್ವೆಂಚರ್ ಬೈಕ್ ಅಲ್ಲಿ ಬೇಕಾಗಿರುವಂತಹ ವಿಷಯಗಳೇ ಅದು. ಅಂಡ್ ನಮಗೆ ಇಲ್ಲಿ ಇಂಜಿನ್ ಗಾರ್ಡ್ ಆಗಿರ್ಬೋದು, ಕೆಳಗಡೆ ನೋಡ್ಬೋದು, ಅಂಡ್ ಈ ಒಂದು ಇದು ವಿಷಯ ಆಗಿರ್ಬೋದು, ಆ, ಎಲ್ಲನೂ ಕೂಡ ನಮಗೆ ಅವರು ಸ್ಟ್ಯಾಂಡರ್ಡ್ ಆಗಿ ಕೊಡ್ತಿದ್ದಾರೆ. ಸೊ ಹಾಗಾಗಿ ಜಾಸ್ತಿ ಏನು ಎಕ್ಸ್ಟ್ರಾ ನೀವು ಆಡ್ ಆಡ್ ಮಾಡ್ಬೇಕಂತಿಲ್ಲ. ಬಟ್ ಫಾಗ್ ಲ್ಯಾಂಪ್ ಎಲ್ಲ ಬೇಕಾದ್ರೆ ನೀವು ಅದನ್ನ ಆಡ್ ಮಾಡ್ಕೊಬೋದು, ಅದಕ್ಕೆ ಒಂದು ಒಳ್ಳೆ ಪ್ಲೇಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ನಮಗೆ ಅವರು ಇದರಲ್ಲಿ ಲೀನ್ ಸೆನ್ಸಿಟಿವ್ ಸೆನ್ಸರ್ಸ್ ನ ಕೊಟ್ಟಿದ್ದಾರೆ, ಅಂದ್ರೆ three axis I M U ಕೂಡ ಕೊಟ್ಟಿದ್ದಾರೆ. ನೀವು ಎಷ್ಟರ ಮಟ್ಟಿಗೆ ಲೀನ್ ಆಗ್ತಿದ್ರಿ ಏನು ಅಂತೆಲ್ಲ ನಮಗೆ ಅದರಲ್ಲಿ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಸೊ ಇದಿಷ್ಟು ಇದರ ಒಂದು ಫೀಚರ್ಸ್ ಬಗ್ಗೆ ಆಯ್ತು. ತುಂಬಾ ಜಾಸ್ತಿ ಫೀಚರ್ಸ್ ಇದೆ. ಎ ಬಿ ಎಸ್ ಆಗಿರ್ಬೋದು, ಕಾರ್ನರಿಂಗ್ ಎ ಬಿ ಎಸ್ ಆಗಿರ್ಬೋದು, ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಸ್ವಿಚಬಲ್ ಟ್ರಾಕ್ಷನ್ ಕಂಟ್ರೋಲ್ಸ್ ಅವೆಲ್ಲ ತುಂಬಾನೇ ಇದಾವೆ. ಸೊ ಅದೊಂದು ಮೇನ್ ಆಗಿರೋ ವಿಷಯ. ಸೊ ಈ ಒಂದು ಬೈಕ್ ನ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲಿ ಆಕ್ಚುಲಿ ನಮಗೆ ತ್ರೀ ನೈಂಟಿ ನೈನ್ ಸಿ ಸಿಯ ಸಿಂಗಲ್ ಸಿಲಿಂಡರ್ ಎಂಜಿನ್ ಸಿಗ್ತಾ ಇದೆ. ಅಂಡ್ ಪವರ್ ಬಗ್ಗೆ ಮಾತಾಡ್ತಾರೆ forty six P S and thirty nine N M torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಗೈನ್ ತುಂಬಾ ಒಳ್ಳೆ ಒಂದು ನಂಬರ್ ಅಂತ ಹೇಳ್ಬೋದು, ಯಾಕಂದ್ರೆ ಸದ್ಯಕ್ಕಿರುವಂತಹ ಮಾರ್ಕೆಟ್ ಇರುವಂತಹ ಈ ಒಂದು ಸೆಗ್ಮೆಂಟ್ ನಲ್ಲಿ ಇದು ಟಾಪ್ ಅಂತಾನೆ ಹೇಳಿದ್ರು ತಪ್ಪಾಗಲ್ಲ. ಇದು ಅದರ ಒಂದು ಮೇನ್ ವಿಷಯ. ಅಂಡ್ ತುಂಬಾ ಆರಾಮಾಗಿರುವಂತಹ ಒಂದು ರೈಡಿಂಗ್ ಪೊಸಿಷನ್ ಅಂತ ಹೇಳ್ಬೋದು. ಅಂಡ್ ಇದರ ಆಕ್ಸಲರೇಷನ್ ಅಂತೂ ಸಿಕ್ಕಾಪಟ್ಟೆ ಕ್ರೇಜಿ ಆಗಿದೆ. ಇದೊಂದು ಅಡ್ವೆಂಚರ್ ಬೈಕ್ ಆದ್ರೂ ಕೂಡ ಜೀರೋ ಟು ಸಿಕ್ಸ್ಟಿ ಬರೀ ಟೂ ಪಾಯಿಂಟ್ ಸಿಕ್ಸ್ ಸೆಕೆಂಡ್ ಅಲ್ಲಿ ಅಂಡ್ ಜೀರೋ ಟು ಹಂಡ್ರೆಡ್ ಬರೀ ಸಿಕ್ಸ್ ಪಾಯಿಂಟ್ ಟೂ ಸೆಕೆಂಡ್ ಅಲ್ಲಿ ಇದು ಕ್ರೂಸ್ ಆಗುತ್ತೆ. ಅಂಡ್ ಅದು ಕೂಡ ಆಫ್ ರೋಡ್ ಅಲ್ಲಿ ಹಾಕ್ಬೇಕು ನಾವು, ಅದನ್ನ ಹಾಕಿ ಕ್ರೂಸ್ ಮಾಡಿದಾಗ ಕ್ರೇಜಿ ಆಗಿರುತ್ತೆ. ನಾನಂತೂ ಹೈವೇಲ್ ಟ್ರೈ ಮಾಡಿದೆ, ತುಂಬಾ ತುಂಬಾ ತುಂಬಾನೇ ಒಂದು ಪುಲ್ಲಿಂಗ್ ಇರುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ಅಗೈನ್ ಆಕ್ಸಲರೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಡ್ವೆಂಚರ್ ಬೈಕ್ ಆಗಿದ್ರು ಕೂಡ. ಸೊ ನಮಗೆ ಇದರಲ್ಲಿ ಸಿಂಥೆಟಿಕ್ ಬ್ರೇಕಿಂಗ್ ಪ್ಯಾಡ್ ಸಿಗುತ್ತೆ, ನಾರ್ಮಲ್ ಆಗಿರುವಂತಹದಲ್ಲ. ಸೊ ಹಾಗಾಗಿ ಇದರ ಬ್ರೇಕಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಾವು ರಿಯರ್ ಬ್ರೇಕ್ ಹಿಡಿಯುವಾಗ ನಾವು ಟ್ರೈ ಮಾಡಿದ್ವಿ ಅಂಡ್ ಮುಂದ್ಗಡೆ ಫ್ರಂಟ್ ಬ್ರೇಕ್ ನೋಡಿದ್ವಿ, ಎಲ್ಲಾನು ಕೂಡ ಒಂದ್ ಸ್ವಲ್ಪ ಪ್ರಿಸೈಸ್ ಆಗಿದೆ ಅಂತ ಹೇಳ್ಬೋದು. ರಿಯರ್ ಅಲ್ಲಿ ನಾವು ಅಷ್ಟೊಂದು ಅಕ್ಯುರೇಟ್ ಆಗಿಲ್ದಿದ್ರು ಕೂಡ ಬೈಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಅಂಡ್ ನಾವು ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಬ್ರೇಕ್ ಹಿಡಿದ್ರೆ ಖಂಡಿತ ಇದು ಕಂಟ್ರೋಲ್ ಆಗುತ್ತೆ.
So ಇದಿಷ್ಟು ಹೊಸ ಅಡ್ವೆಂಚರ್ ತ್ರೀ ನೈಂಟಿಯ ಒಂದು ಮೇನ್ ಆಗಿರೋ ವಿಷಯಗಳು. ಸೊ ನಿಮಗೆ ಇದರಲ್ಲಿ ಮೈಲೇಜ್ ಎಷ್ಟು ಅಂತ ಡೌಟ್ ಇರುತ್ತೆ ಅಂಡ್ ಪ್ರೈಸ್ ಎಷ್ಟು ಅಂತ ಡೌಟ್ ಇರುತ್ತೆ. ಸೊ ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ರಿಯಲ್ ವರ್ಲ್ಡ್ ಅಲ್ಲಿ ನಮಗೆ ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ನ ಮೈಲೇಜ್ ನಮಗೆ ಈ ಒಂದು ಬೈಕ್ ಕೊಡುತ್ತೆ. ಅಂಡ್ ನೀವು ಅದನ್ನ ಯೋಚನೆ ಮಾಡಬೇಕು, ಲಾಂಗ್ ರೈಡ್ ಎಲ್ಲ ಹೋದಾಗ ಒಂದು ಸ್ವಲ್ಪ ಜಾಸ್ತಿ ಸಿಗ್ಬೋದು. ಅಂಡ್ ಪ್ರೈಸ್ ಬಗ್ಗೆ ಮಾತಾಡಬೇಕು. ಸೊ ಆಕ್ಚುಲಿ ನಾವು ಲಾಸ್ಟ್ ಜನರೇಷನ್ನ ಎ ಡಿ ವಿ ಕಂಪೇರ್ ಮಾಡಿದ್ರೆ ಮೂರರಿಂದ ನಾಲ್ಕು ಸಾವಿರ ಅಷ್ಟೇ ಜಾಸ್ತಿ ಆಗಿದೆ. ಸೊ ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಗ್ಗೆ ಮಾತಾಡಿದ್ರೆ three point six seven lakhs ex showroom ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ಅಂಡ್ ನೀವೇನಾದ್ರೂ ಹೊಸ ಎ ಡಿ ವಿ ತಗೊಳ್ಳೋದಾದ್ರೆ ಖಂಡಿತ ಇದನ್ನ ಕನ್ಸಿಡರ್ ಮಾಡ್ಬೋದು. ಆಕ್ಚುಲಿ ಇನ್ಫ್ಯಾಕ್ಟ್ ನಾನೇ ಕನ್ಸಿಡರ್ ಮಾಡೋಣ ಅಂತಿದ್ದೀನಿ, ಯಾಕಂದ್ರೆ ನನ್ನ ಹಿಮಾಲಯನ ಕೊಟ್ಟು ಇದನ್ನ ತಗೊಂಡ್ರೆ ಹೆಂಗೆ ಅನ್ನೋಂಥ ಯೋಚನೆಗಳು ಕೂಡ ನಂಗೆ ಬಂದಿದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮತ್ತೊಂದು ವೇಳೆ ಮತ್ತೆ ಸಿಗೋಣ. It's abhishek Mohandas signing off.